ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಎಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತೇಳಿ ಬಾಬಾನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಕಡಲ ತಡಿಯಲ್ಲಿ ಮಿಂದು ಶುಭ್ರನಾನೆಂದು ಮಡಿಯ ವಸ್ತ್ರವ ಒಡಲಿಗೆ ಸುತ್ತಿ ಉಟ್ಟು ಗುಡಿಯೊಳಗೆ ನೂರಾರು ಸುತ್ತು ಸುತ್ತಿದರೇನು ಅರಿವಿನ ಕಿಡಿಯೊಂದನೂ ಕಾಣೆ ಗುರುದೇವ. ಸ್ನೇಹಿತರೆ, ಬ್ರಹ್ಮಾಂಡದಲ್ಲಿ ಗುರುವಿಗೆ ಮಹತ್ತರವಾದ ಪೂಜ್ಯ ಸ್ಥಾನ. ಸಕಲ ಸಾಮಾಜಿಕ ವಲಯಗಳಲ್ಲೂ ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲೂ ಗುರುವಿಗೆ ಅಗ್ರಸ್ಥಾನ. ಇದಕ್ಕೆ ಕಾರಣ ಕತ್ತಲೆಯನ್ನೋಡಿಸಿ ಬೆಳಕನ್ನು ಕೊಡುವವರೇ ಗುರು. ಸತ್ಯದಿಂದ ಸತ್ಯದ ಸಾಕ್ಷಾತ್ಕಾರದೆಡೆಗೆ ಒಯ್ಯುವವರೇ ಗುರು. ದುರ್ಗತಿಯ ಕಂದರ ದಾಟಿಸಿ ಸದ್ಗತಿಯ ಸತ್ಪಥ ತೋರಿಸುವವರೇ ಗುರು. ತಾಮಸಿಕತೆಯಿಂದ ಸಾತ್ವಿಕತೆಯೆಡೆಗೆ ಒಯ್ಯುವವರೇ ಗುರು. ಮುಮುಕ್ಷುವಿಗೂ ಮೋಕ್ಷದ ದೀಕ್ಷೆ ಕೊಡುವವರೇ ಗುರುವಾಗಿದ್ದಾರೆ. ಹಾಗಾಗಿ ಕರ್ಮ ಯಾವ ರೀತಿಯಾಗಿದ್ದರೆ ಅದರ ಫಲ ನಮಗೆ ಯಾವ ರೀತಿ ಸಿಗುತ್ತೆ ಅಂತೇಳಿ ಬಾಬಾರವರು ಅನೇಕ ದೇಶಗಳಲ್ಲಿ ನಮಗೆ ಹೇಳಿದ್ದಾರೆ ಸ್ನೇಹಿತರೆ. ಅಂಥದ್ದೇ ಒಂದು ಅರ್ಥಗರ್ಭಿತ ನುಡಿಯೊಂದಿಗೆ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬಾಬಾ ಹೇಳ್ತಾರೆ, ನೀವು ಮನಸ್ಸಿನಿಂದ, ಮಾತಿನಿಂದ, ಶರೀರದಿಂದ ಹೇಗೆ ಶುಭ ಹಾಗೆ ಅಶುಭ ಕರ್ಮ ಮಾಡ್ತೀರೋ ಅದೇ ತರಹ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ಅದು ಈ ಜನ್ಮದಲ್ಲೇ ಆಗಿರ್ಬೋದು, ಇಲ್ಲವೇ ಮುಂದಿನ ಜನ್ಮದಲ್ಲೇ ಆಗಿರ್ಬೋದು. ಆದರೆ ಅದು ನಿಮ್ಮನ್ನ ಬೆನ್ನು ಬಿಡದೆ ಕಾಡ್ತಾನೆ ಇರುತ್ತೆ, ನಿಮಗೆ ಸಿಗ್ತಾನೆ ಇರುತ್ತೆ. ಜಗತ್ತಿನ ಯಾವುದೇ ಶಕ್ತಿಯಾಗಲಿ ನನ್ನ ಮೂಲಕ ಮಾಡುವ ಕರ್ಮಕ್ಕೆ ಸಿಗುವ ಫಲವನ್ನು ನಿಷ್ಪ್ರಯೋಜಕ ಮಾಡಲು ಸಾಧ್ಯವಿಲ್ಲ. ಸರಳವಾಗಿ ಹೇಳಬೇಕು ಅಂದರೆ, ಒಬ್ಬ ವ್ಯಕ್ತಿ ಮಾಡಿದ ಒಳ್ಳೆಯ ಅಥವಾ ಕೆಟ್ಟ ಕರ್ಮದ ಫಲವನ್ನು ಅನುಭವಿಸಲೇಬೇಕು. ಬಾಬಾ ಹೇಳ್ತಾರೆ, ಹೇಗೆ ಒಬ್ಬ ರೈತ ತನ್ನ ಭೂಮಿಯಲ್ಲಿ ಯಾವ ರೀತಿಯ ಬೀಜವನ್ನು ಬಿತ್ತಿ ಅದನ್ನು ಫಸಲಿನ ರೂಪದಲ್ಲಿ ಕಟಾವು ಮಾಡ್ತಾನೋ, ಈ ಸಿದ್ಧಾಂತದ ವಿರುದ್ಧ ಇಲ್ಲಿಯವರೆಗೆ ಏನೂ ನಡೆದೂ ಇಲ್ಲ, ಹಾಗೆ ಮುಂದೆ ಕೂಡ ನಡೆಯೋದಿಲ್ಲ. ಬೇವಿನ ಬೀಜ ಬಿತ್ತಿ ಮಾವಿನ ಫಲ ಬಯಸಿದರೆ ಅದು ಎಂದಿಗೂ ಅಸಾಧ್ಯ. ಈ ವ್ಯವಸ್ಥೆಯೇ ನನ್ನಿಂದ ಸೃಷ್ಟಿಸಲ್ಪಟ್ಟ ಈ ಸೃಷ್ಟಿಯ ಮನುಷ್ಯನ ಮೇಲೆ ಇಂದಿಗೂ ಸಹ ಕರ್ಮದ ಹೆಸರಲ್ಲಿ ಅವರಿಗೆ ಸಿಗುವಂತೆ ಮಾಡಿದೆ. ನಾನು ಇಲ್ಲಿ ಎಲ್ಲ ಸ್ವತಂತ್ರವನ್ನ ಕೊಟ್ಟಿದ್ದೇನೆ. ನೀನು ಒಳ್ಳೆಯ ಕರ್ಮವನ್ನಾದರೂ ಮಾಡು, ಕೆಟ್ಟ ಕರ್ಮವನ್ನಾದರೂ ಮಾಡು. ನಿನಗೆ ವಿವೇಕ ಮತ್ತೆ ಬುದ್ಧಿ ಶಕ್ತಿಯನ್ನೂ ನಾನು ಕೊಟ್ಟಿದ್ದೇನೆ. ಹಾಗೆ ಎಲ್ಲ ರೀತಿಯಲ್ಲಿ ಪಂಚಭೂತಗಳ ಸಾಕ್ಷಿಯಾಗಿ ಪಂಚಭೂತಗಳಿಂದ ನಿನ್ನ ದೇಹವನ್ನು ನಿರ್ಮಿಸಿದ್ದೇನೆ. ಹಾಗೆ ನಿನ್ನ ಸುತ್ತಮುತ್ತ ಪ್ರಕೃತಿಯನ್ನೂ ಸಹ ಪಂಚಭೂತಗಳಿಂದಲೇ ನಾನು ನಿರ್ಮಿಸಿದ್ದೇನೆ. ಎಲ್ಲರೂ ಎಲ್ಲ ಸಮಯದಲ್ಲಿ ನಿನಗೆ ಸಹಾಯ ಮಾಡುವಂತೆ ನಾನು ನನ್ನ ಸೃಷ್ಟಿಯನ್ನ ಮಾಡಿದ್ದೇನೆ. ಪ್ರತಿಯೊಂದು ಜೀವಿಗಳಿಗೂ ಅವರದ್ದೇ ಆದ ಕರ್ಮದ ರೂಪದಲ್ಲಿ ಅವರಿಗೆ ಏನ್ ಬೇಕೋ ಅದೆಲ್ಲವೂ ಇಲ್ಲಿ ಸಿಗ್ತಾ ಇದೆ. ಆ ರೀತಿ ನಾನು ನ್ಯಾಯವನ್ನ ಒದಗಿಸಿದ್ದೇನೆ. ಹಾಗಾಗಿ ನೀನು ಯಾವ ರೀತಿ ಕರ್ಮ ಮಾಡ್ತೀಯೋ ಅದು ನಿನ್ನ ವಿವೇಕ ಮತ್ತೆ ಶಕ್ತಿ ಬುದ್ಧಿಯ ಮೇಲೆ ಆಧಾರಿತ. ಮನುಷ್ಯ ಜೀವನದಲ್ಲಿ ಹೇಗೆಲ್ಲ ಕರ್ಮಗಳನ್ನ ಮಾಡ್ತಾ ಸಾಕ್ತಾನೋ ಅದೇ ತರಹ ಅವನ ಜೀವನದ ನಿರ್ಮಾಣವಾಗ್ತಾ ಸಾಗತ್ತೆ. ಆದರೆ ಮನುಷ್ಯನಿಗೆ ತನ್ನ ಬುದ್ಧಿ ಹಾಗೂ ವಿವೇಕ ಉಪಯೋಗಿಸಿ ಕರ್ಮ ಮಾಡುವ ಸ್ವತಂತ್ರ ಕೂಡ ನಾನು ಕೊಟ್ಟಿದ್ದೀನಿ. ಆದರೆ ಅದಕ್ಕೆ ಸಿಗುವ ಫಲದ ಸಂಪೂರ್ಣ ಜವಾಬ್ದಾರಿ ಮಾತ್ರ ನನ್ನ ಅಧೀನವಾಗಿರುತ್ತೆ. ಮನುಷ್ಯ ಹೇಗೆ ಕರ್ಮ ಮಾಡ್ತಾನೋ ಅದೇ ತರಹ ಫಲ ಪ್ರಾಪ್ತಿ ಆಗ್ತಾ ಹೋಗುತ್ತೆ, ಸಮಯ ಸಂದರ್ಭಕ್ಕೆ ಸರಿಯಾಗಿ. ಇದು ನಿಶ್ಚಿತ. ಯಾಕಂದ್ರೆ ನಾನು ನ್ಯಾಯವಾದಿಯಾಗಿದ್ದೇನೆ.
ಮನುಷ್ಯನು ಮಾಡುವ ಪ್ರತಿ ಕರ್ಮವನ್ನ ನಾನು ಬಲ್ಲವನಾಗಿದ್ದೇನೆ. ಹಾಗೆ ನಾನು ಗಮನಿಸ್ತಾನೆ ಇರ್ತೀನಿ. ನನ್ನ ಎದುರಿಗೆ ಯಾರ ಶಿಫಾರಸ್ಸೂ ನಡೆಯುವುದಿಲ್ಲ. ಈ ಕಲಿಯುಗದಲ್ಲಿ ಲಂಚ ಕೊಟ್ಟು ನನ್ನನ್ನು ಕೊಂಡುಕೊಳ್ಳಲು ಸಾಧ್ಯವೂ ಆಗುವುದಿಲ್ಲ. ನಾನು ಪೂರ್ಣ ನ್ಯಾಯವಾದಿಯಾಗಿದ್ದೇನೆ. ಅಚಲವಾದ ಅಟಲವಾದ ನ್ಯಾಯ ವ್ಯವಸ್ಥೆಯಿಂದ ಯಾರಾದರೂ ಸಹ ಇಲ್ಲಿಯವರೆಗೆ ಉಳಿದಿದ್ದಾರಾ? ಹಾಗೆ ಮುಂದೆ ಕೂಡ ಉಳಿತಾರಾ? ಉಳಿಯಲಾರರು. ಅದರಿಂದ ಒಳ್ಳೆಯ ಕರ್ಮ ಮಾಡುವ ವ್ಯಕ್ತಿ ಹೆದರ್ತಾನೆ, ನನ್ನಿಂದ ಎಲ್ಲಾದರೂ ತಪ್ಪಾಗ್ಬಿಡತ್ತಾ, ಇದರಿಂದ ನನ್ನ ಭವಿಷ್ಯಕ್ಕೆ ತೊಂದರೆ ಆಗತ್ತಾ, ನನ್ನ ಮಕ್ಕಳಿಗೆ ತೊಂದರೆ ಆಗತ್ತಾ, ನನ್ನ ಕುಟುಂಬಕ್ಕೆ ತೊಂದರೆ ಆಗತ್ತಾ, ನಾನು ಮಾಡುವ ಕೆಟ್ಟ ಕರ್ಮಗಳಿಂದ ಕೆಟ್ಟ ಕರ್ಮಕ್ಕೆ ಇವರೆಲ್ಲರ ಜೀವನ ಹೊಣೆಯಾಗತ್ತಾ ಅಂತ ಹೇಳಿ ಭಯಪಟ್ಟು ತನ್ನ ಕರ್ಮವನ್ನ ಮಾಡ್ತಾನೆ. ಅದೇ ಕೆಟ್ಟ ಕೆಲಸ ಮಾಡುವ ವ್ಯಕ್ತಿ ಎಲ್ಲಾ ಸಮಯದಲ್ಲೂ ಭಯಭೀತನಾಗೇ ಇರ್ತಾನೆ. ಅವನ ಮನದಲ್ಲಿ ಸದಾ ಶಂಕೆ ಇರುತ್ತೆ. ಅವನು ಮಲಗಿದ್ರು, ಎದ್ರುನು, ಓಡಾಡ್ತಾ ಇದ್ರು, ಕೆಲಸ ಮಾಡ್ತಾ ಇದ್ರು ಕೆಟ್ಟ ಕರ್ಮ ಅವನ ಎದುರಿಗೆ ಬರ್ತಾನೆ ಇರುತ್ತೆ. ಪ್ರತಿ ಕ್ಷಣ ಬದುಕಿದ್ರು ಕೂಡ ಸತ್ತಿರ್ತಾನೆ ಅವನು. ಹಾಗೆ ಅವನ ಕೆಟ್ಟ ಕರ್ಮ ಎದುರಿಗೆ ಬಂದ ತಕ್ಷಣವೇ ಸಮಯಕ್ಕೆ ಸರಿಯಾಗಿ ಅದರ ಫಲ ಅವನಿಗೆ ಸಿಗಲು ಶುರುವಾಗುತ್ತೆ. ಸಮಯಕ್ಕೆ ಸರಿಯಾಗಿ ಅದರ ಫಲ ಅವನಿಗೆ ಸಿಗ್ಲಿಕ್ಕೆ ಶುರುವಾಗುತ್ತೆ. ನನ್ನ ಸೃಷ್ಟಿಯಲ್ಲಿ ಎಲ್ಲಾ ಜೀವಿಗಳಿಗೂ ಅವರವರ ಕರ್ಮವನ್ನ ಸ್ವತಂತ್ರವಾಗಿ ಮಾಡುವ ಅವಕಾಶವನ್ನ ನಾನು ಕೊಟ್ಟಿದ್ದೀನಿ. ಯಾವುದೇ ಜೀವಿಯಾಗ್ಲಿ ಸ್ವತಂತ್ರವಾಗಿ ತನ್ನ ಇಚ್ಛೆಯ ಅನುಸಾರವಾಗಿ ಕರ್ಮ ಮಾಡಬಹುದಾಗಿದೆ. ಕರ್ಮದ ಸ್ವತಂತ್ರವೇ ಜೀವನದ ತುಂಬೆಲ್ಲ ಹೊಸತನ್ನ ಪಡೆಯಲು ಸಹಾಯವಾಗತ್ತೆ. ಅದೇ ಕರ್ಮ ಮಾಡುವ ಸ್ವತಂತ್ರವಿಲ್ಲವಾದರೆ ಜೀವನದಲ್ಲಿ ಏನೂ ಅಭಿರುಚಿಯೇ ಇರುವುದಿಲ್ಲ. ಇದೇ ಸ್ವತಂತ್ರತೆಯಿಂದ ಮನುಷ್ಯ ಪಾಪ ಮತ್ತೆ ಪುಣ್ಯ ಮತ್ತೆ ಮುಕ್ತಿ ಹೊಂದಲು ಸಾಧ್ಯವಾಗಿದೆ. ಕರ್ಮದ ಸ್ವತಂತ್ರತೆಯಿಂದಲೇ ಎಲ್ಲ ಮನುಷ್ಯರಿಗೂ ಅವರವರ ಕರ್ಮ ಮಾಡ್ಲಿಕ್ಕೆ ಸಾಧ್ಯವಾಗತ್ತೆ. ಹಾಗೆ ಅದರದರ ಫಲವು ಅವರಿಗೆ ಸಿಗ್ತಾನೆ ಇರುತ್ತೆ. ಅವನು ಅದನ್ನ ಉಣ್ತಾನೆ ಇರಬೇಕು. ಇದೇ ಕಾರಣಕ್ಕೆ ಈ ಜಗತ್ತಿನಲ್ಲಿ ಅನೇಕ ರೀತಿಯಲ್ಲಿ ಯೋಚಿಸುವ ಜನರಿದ್ದಾರೆ. ಇದರಿಂದಲೇ ಬಾಬಾ ಹೇಳ್ತಾರೆ, ಎಲ್ಲಾ ಜೀವಿಗಳು ಕರ್ಮ ಮಾಡುವುದಕ್ಕೆ ಸ್ವತಂತ್ರರಾಗಿದ್ದಾರೆ. ಮನುಷ್ಯ ಮಾತ್ರ ಎಲ್ಲಾ ತರಹದ ಕರ್ಮ ಮಾಡ್ತಾನೆ. ಇದರಲ್ಲಿ ಅನೇಕ ರೀತಿಯ ಕರ್ಮಗಳಿಗೆ ಅವನು ಬಂಧಿತನಾಗ್ತಾನೆ. ಬಂಧಿತನಾಗುವುದರ ಅರ್ಥ ಏನಂದ್ರೆ, ತನ್ನ ಕರ್ಮದ ಫಲವನ್ನ, ಅಂದ್ರೆ ತಾನು ಏನ್ ಗಳಿಸಿರ್ತಾನಲ್ಲ ಅದನ್ನ ಇನ್ನೊಬ್ರಿಗೆ ಕೊಟ್ಟು ತನ್ನ ಅಧೀನಕ್ಕೆ ಅವರನ್ನ ಸಿಕ್ಕಿ ಹಾಕಿಸಿಕೊಳ್ಳುತ್ತಾನೆ. ಇದು ಕೂಡ ಒಂದು ರೀತಿಯ ಕರ್ಮವಾಗಿದೆ. ಈ ರೀತಿಯ ಕರ್ಮ ಆಸಕ್ತಿ ಮತ್ತು ಅಹಂಕಾರದಿಂದ ಮಾಡಲಾಗತ್ತೆ. ಅದೇ ತರಹ ಬೇರೆ ತರಹದ ಕರ್ಮದಲ್ಲೂ ನೀವು ಕರ್ಮ ಮಾಡ್ತೀರಾ, ಆದ್ರೆ ಅದರ ಫಲ ನಿಮ್ಮ ಚಿತ್ತದಲ್ಲಿ ಕೂಡಿಡಲು ನಿಮಗೆ ಸಾಧ್ಯವೇ ಆಗೋದಿಲ್ಲ. ಹಾಗಾಗಿ ಬಾಬಾ ಯಾವಾಗ್ಲೂ ಹೇಳ್ತಾರೆ, ಕರ್ಮವನ್ನ ಯಾವುದೇ ಉದ್ದೇಶ ಹಾಗೂ ಫಲದ ನಿರೀಕ್ಷೆ ಹೊಂದದೆ ಕರ್ಮವನ್ನ ಪ್ರಾಮಾಣಿಕವಾಗಿ ಮಾಡಬೇಕು. ಫಲದ ನಿರೀಕ್ಷೆ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ನೀನು ಮಾಡುವ ಪ್ರತಿ ಕರ್ಮವನ್ನ ನನಗೆ ಅರ್ಪಣೆ ಮಾಡು. ಇದು ಒಂದು ಎಂತಹ ಪ್ರಕ್ರಿಯೆ ಅಂದ್ರೆ, ಇದರಿಂದ ಮನುಷ್ಯನ ಒಳಗೆ ನಾನು ಕರ್ಮ ಮಾಡ್ತಾ ಇದ್ದೀನಿ, ನನ್ನಿಂದ ಕೆಲಸಗಳಾಗ್ತಾ ಇದ್ದಾವೆ, ಇದಕ್ಕೆಲ್ಲ ಕಾರಣ ನಾನೇ, ನನ್ನದು ಅನ್ನುವ ಅಹಂಕಾರ ಎಂದಿಗೂ ಮೂಡುವುದಿಲ್ಲ. ಹಾಗಾಗಿ ನೀನು ದಿನನಿತ್ಯದ ನಿನ್ನ ಕರ್ಮಗಳನ್ನ ನನಗೆ ಒಪ್ಸು ಅಂತ ಹೇಳಿ ಬಾಬಾ ಹೇಳ್ತಾರೆ. ಇಂತಹ ಫಲದ ಇಚ್ಛೆ ಹೊಂದದ ನಿನ್ನ ಕರ್ಮಕ್ಕೆ, ನಿನ್ನ ಪ್ರಾಮಾಣಿಕತನಕ್ಕೆ ನಾನು ಅದರದ್ದೇ ಆದ ಫಲವನ್ನ ಕೊಡ್ತೀನಿ. ಇದೇ ಶುದ್ಧ ಕರ್ಮ ಅಂತ ಹೇಳಿ ಅನ್ಸ್ಕೊಳ್ಳುತ್ತೆ ಅಂತ ಬಾಬಾ ಹೇಳ್ತಾರೆ ಸ್ನೇಹಿತರೆ. ಇಂತಹ ಕರ್ಮ ಒಬ್ಬ ವ್ಯಕ್ತಿಯನ್ನ ಎಂದಿಗೂ ಬಂಧಿಸುವುದಿಲ್ಲ. ಅದರ ಬದಲಿಗೆ ಅವನಿಗೆ ಮುಕ್ತಿ ಕೊಡುತ್ತೆ, ಜೀವನದಲ್ಲಿ ಸಂತೋಷ, ನೆಮ್ಮದಿಯ ದಡವನ್ನ ಸೇರಿಸುತ್ತೆ, ರೀತಿಯಲ್ಲಿ ಬದುಕಲಿಕ್ಕೆ ಅವನಿಗೆ ಸಹಾಯ ಮಾಡುತ್ತೆ, ಅವನ ಭವಿಷ್ಯವೇ ಆಗಿರತ್ತೆ ಅಂತ ಹೇಳಿ ಬಾಬಾ ಹೇಳ್ತಾರೆ ಸ್ನೇಹಿತರೆ.
ಹಾಗಾಗಿ ಬಾಬಾ ಸದಾ ಹೇಳ್ತಾನೆ ಇರ್ತಾರೆ, ಕರ್ಮ ಮತ್ತು ಕರ್ಮದ ಫಲವನ್ನ ನನಗೆ ಅರ್ಪಣೆ ಮಾಡು. ಇಲ್ಲಿ ನಮ್ಗೆ ಬಾಬಾ ಯಾವುದೇ ರೀತಿ ಕರ್ಮದ ನಮ್ಮ ಸ್ವತಂತ್ರತೆಯನ್ನ ಕಿತ್ಕೊಳ್ಳುವ ಭಾರವನ್ನ ನಮ್ಮ ಮೇಲೆ ಹಾಕ್ತಾ ಇಲ್ಲ. ಅದರ ಬದಲಿಗೆ ನಿನ್ನ ಕರ್ಮ ಹೇಗಿರ್ಬೇಕು, ನಿನ್ನ ಕರ್ಮ ಪ್ರಾಮಾಣಿಕವಾಗಿದ್ರೆ, ನಿನ್ನ ಕರ್ಮವನ್ನ ನನ್ನ ಮೇಲೆ ನಂಬಿಕೆ ಇಟ್ಟು ನೀನು ಮಾಡಿದ್ರೆ ಅದರ ಫಲವನ್ನ ನಾನು ನಿನಗೆ ಕೊಡ್ತೀನಿ ಅನ್ನೋ ದಾರಿಯನ್ನ ನಮ್ಗೆ ತೋರಿಸ್ತಾ ಇದ್ದಾರೆ. ಇದರಿಂದ ನಮ್ಮಿಂದ ಒಳ್ಳೆಯ ಕರ್ಮವೂ ಆಗ್ಬೇಕು, ಹಾಗೆ ಆ ಕರ್ಮ ನಮ್ಗೆ ಯಾವುದೇ ರೀತಿಯಲ್ಲಿ ತೊಂದರೆನೂ ಕೊಡಬಾರ್ದು ಅನ್ನೋದು ಬಾಬಾರವರ ಉದ್ದೇಶವಾಗಿದೆ ಸ್ನೇಹಿತರೆ. ಹಾಗಾಗಿ ನಮ್ಮಿಂದ ಸದಾ ಒಳ್ಳೆಯ ಕರ್ಮವಾಗಬೇಕು. ನಾವು ಮಾಡುವ ಪ್ರಾಮಾಣಿಕವಾದ ಕೆಲಸ ನಮ್ಮನ್ನ ಒಳ್ಳೆಯ ವ್ಯಕ್ತಿಯನ್ನಾಗಿ ಮಾರ್ಪಡಿಸುತ್ತೆ, ಹಾಗೆ ಒಳ್ಳೆಯ ವ್ಯಕ್ತಿತ್ವದೊಂದಿಗೆ ನಮಗೆ ಜೀವಿಸಲು ಅವಕಾಶವನ್ನ ಕೊಡುತ್ತೆ. ಯಾಕಂದ್ರೆ ನಾವು ಮಾಡುವ ಪ್ರತಿ ಕರ್ಮವನ್ನ ಭಗವಂತ ಗಮನಿಸ್ತಾನೆ ಇರ್ತಾರೆ, ಅದಕ್ಕೆ ತಕ್ಕ ಹಾಗೆ ಫಲವನ್ನ ನಮಗೆ ಹಂತ ಹಂತವಾಗಿ ಕೊಡ್ತಾನೆ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಪ್ರಾಮಾಣಿಕವಾಗಿರ್ಬೇಕು. ಮನುಷ್ಯ ಇಲ್ಲಿ ಪೂರ್ಣ ಜ್ಞಾನಿಯಲ್ಲ, ಕರ್ಮದ ಫಲವನ್ನ ಅರಿಯದೆ ಭಾಗ್ಯವನ್ನ, ತನ್ನ ಹಣೆಯ ಬರಹವನ್ನ ಪದೇ ಪದೇ ಬೈದ್ಕೊಳ್ತಾ ಇರ್ತಾನೆ. ಮನುಷ್ಯ ತಾನು ಮಾಡಿದ ಕರ್ಮದ ಫಲವನ್ನ ವಿಧಿಯ ವಿಧಾನದ ಅನುಸಾರವಾಗಿ ಕರ್ಮದ ಫಲ ಯಾವಾಗ, ಎಲ್ಲಿ, ಹೇಗೆ, ಯಾವ ರೂಪದಲ್ಲಿ ಆದ್ರೂ ನಮಗೆ ಕೊಡ್ಬೋದು, ಸಿಗುವಂತೆ ಅದು ಮಾಡ್ತಾನೆ ಇರುತ್ತೆ. ಇದಕ್ಕೆ ಕರ್ಮ ಅನ್ನೋದು. ಅಂದ್ರೆ ನಾವು ಮಾಡುವ ಕರ್ಮವೇ ನಮ್ಮ ಭವಿಷ್ಯವಾಗುತ್ತೆ, ನಮ್ಮ ಮುಂದಿನ ಜನ್ಮದ ಫಲವಾಗಿರುತ್ತೆ. ಇದನ್ನ ಯಾರೂ ಕೂಡ ಮುಂಚಿತವಾಗಿ ಅರಿಯರು. ಯಾಕಂದ್ರೆ ಇಲ್ಲಿ ನಾವು ಯಾವ ರೀತಿ ಕರ್ಮವನ್ನ ಮಾಡ್ತೀವಲ್ವಾ, ಅದರ ಮೇಲೆ ಫಲ ನಿರ್ಧಾರವಾಗತ್ತೆ. ಹಾಗಾಗಿ ನಮ್ಮ ಮುಂದಿನ ಭವಿಷ್ಯ ಹೀಗೆ ಇರುತ್ತೆ, ಹಾಗೆ ಇರುತ್ತೆ ಅಂತೇಳಿ ನಾವು ಅನ್ಕೊಳ್ತೀವಲ್ವಾ, ಅದಾಗೋದಿಲ್ಲ. ಕೆಲವೊಂದ್ಸರಿ ಆಗತ್ತೆ. ಅಂದ್ರೆ ಅದು ಯಾಕಾಗತ್ತೆ ಅಂದ್ರೆ ನಾವು ಅದೇ ರೀತಿ ಪ್ರಾಮಾಣಿಕವಾಗಿ ಒಳ್ಳೆಯ ಪ್ರಯತ್ನದಿಂದ ನಾವು ಅದನ್ನ ಪಡ್ಕೊಂಡಿರ್ತೀವಿ. ಕೆಲವೊಮ್ಮೆ ನಾವು ಭವಿಷ್ಯ ಹೀಗೆ ಇರುತ್ತೆ ಅಂತೇಳಿ ಕನಸು ಕಾಣ್ಬೋದು, ಆದ್ರೆ ಅದಕ್ಕೆ ತಕ್ಕ ಹಾಗೆ ಆ ಭವಿಷ್ಯ ಹೀಗೆ ಇರಬೇಕು ಅಂತ ಹೇಳಿ ಕನಸು ಕಂಡಿರ್ತೀವಲ್ವಾ, ಅದಕ್ಕೆ ತಕ್ಕ ಹಾಗೆ ನಾವು ಪ್ರಾಮಾಣಿಕವಾಗಿ ಈ ವರ್ತಮಾನದಲ್ಲಿ ಪ್ರಯತ್ನ ಪಟ್ಟೇ ಇರೋದಿಲ್ಲ, ನಮ್ಮನ್ನ ನಾವು ಒಳ್ಳೆಯ ರೀತಿಯಲ್ಲಿ ಬದಲಾಯಿಸಿಕೊಂಡು ಕರ್ಮವನ್ನ ಮಾಡಿರೋದಿಲ್ಲ. ಹಾಗಾಗಿ ನಮಗೆ ಭವಿಷ್ಯದಲ್ಲಿ ಅಲ್ಲಿ ಆ ಫಲ ನಮಗೆ ಸಿಗೋದಿಲ್ಲ ಸ್ನೇಹಿತರೆ. ಅಂದ್ರೆ ನಾವು ಇವತ್ತಿನ ದಿನ ಯಾವ ಕರ್ಮವನ್ನ ಮಾಡ್ತೀವೋ, ಎಷ್ಟು ಪ್ರಾಮಾಣಿಕವಾಗಿರುತ್ತೋ, ಎಷ್ಟು ಒಳ್ಳೇದಾಗಿರುತ್ತೋ ಅದರ ಫಲವನ್ನ ನಾಳೆ ದಿನ ನಾವು ಅನುಭವಿಸ್ತೀವಿ. ಇದೇ ಈ ಸೃಷ್ಟಿಯ ನಿಯಮವಾಗಿದೆ. ವಿಧಿ ಇದರ ಪ್ರಕಾರವೇ ನಮ್ಮ ಭವಿಷ್ಯವನ್ನ ನಿರ್ಧಾರ ಮಾಡುತ್ತೆ ಅನ್ನುವುದನ್ನ ಸಂಕ್ಷಿಪ್ತವಾಗಿ ಬಾಬಾ ಇಲ್ಲಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಒಳ್ಳೆಯ ಕರ್ಮದ ಫಲ ಒಳ್ಳೆಯದೇ ಆಗಿರುತ್ತೆ, ಕೆಟ್ಟ ಕರ್ಮದ ಫಲ ಕೆಟ್ಟದಾಗಿರುತ್ತೆ. ನಮ್ಮ ಜೀವನ, ನಮ್ಮ ಕುಟುಂಬ, ನಮ್ಮ ಭವಿಷ್ಯ, ಭಾಗ್ಯ ಉತ್ತಮವಾಗಿರ್ಬೇಕು ಅಂದ್ರೆ ಕರ್ಮದ ಪಾಲನೆ ಮಾಡ್ಲೇಬೇಕು. ಭಗವಂತನ ಮನೆ ದೂರವೂ ಅಲ್ಲ, ತಡವೂ ಅಲ್ಲ, ಹಾಗೆ ಕತ್ತಲೆಯೂ ಅಲ್ಲ. ತಲುಪುವ ದಾರಿ ಪ್ರಾಮಾಣಿಕವಾಗಿರ್ಬೇಕು, ಶುದ್ಧವಾಗಿರ್ಬೇಕು, ಒಳ್ಳೆಯ ಉದ್ದೇಶದ ಕರ್ಮವಾಗಿರ್ಬೇಕು. ಆಗ ಮಾತ್ರ ನಾವು ಭಗವಂತನನ್ನ ಬೇಗ ತಲುಪಲಿಕ್ಕೆ ಸಾಧ್ಯ ಆಗತ್ತೆ. ಹಾಗೆ ನಮ್ಮ ಊರ್ಜೆಗಳು, ನಮ್ಮ ಸಕಾರಾತ್ಮಕ ಚಿಂತನೆಗಳ, ಆಸೆಗಳ, ಇಚ್ಛೆಗಳ ಊರ್ಜೆಗಳು ಭಗವಂತನವರಿಗೆ ತಲುಪಿಸಿದ್ವಿ ಅಂದ್ರೆ ಒಳ್ಳೆಯ ಕರ್ಮದ ಉದ್ದೇಶದಿಂದ ಖಂಡಿತ ಫಲದ ರೂಪದಲ್ಲಿ ನಮ್ಮ ಭವಿಷ್ಯ ನಮಗೆ ಸಿಗುತ್ತೆ. ಅಂದ್ರೆ ಸ್ನೇಹಿತರೆ, ಬಾಬಾರವರ ಉಪದೇಶದ ಪ್ರಕಾರ ಕರ್ಮವೇ ಇಲ್ಲಿ ನಮ್ಮ ಭವಿಷ್ಯವಾಗಿದೆ. ನಾವು ಎಂತಹ ಕರ್ಮಗಳನ್ನ ಮಾಡ್ತೀವೋ, ಎಂತಹ ಉದ್ದೇಶಗಳನ್ನ ಹೊಂದಿರ್ತೀವೋ ಅದೇ ನಮ್ಮ ಭವಿಷ್ಯ, ನಮ್ಮ ಜೀವನವಾಗಿರುತ್ತೆ. ನಾವು ಒಂದು ರೀತಿಯಲ್ಲಿ ಜೀವನ ಸಾಗಿಸ್ತಾ ಇದೀವಿ ಅಂದ್ರೆ ನಮ್ಮ ಜೀವನದ ಪರಿಕ್ರಮ ಹೇಗಿರ್ಬೇಕು ಅಂದ್ರೆ ಒಳ್ಳೆಯ ಉದ್ದೇಶವನ್ನ ಹೊಂದಿರ್ಬೇಕು, ಪ್ರಾಮಾಣಿಕತನವನ್ನ ಹೊಂದಿರಬೇಕು. ಹಾಗೆ ಯಾರಿಗೂ ಸಹ ಕೆಟ್ಟದನ್ನ ಬಯಸಬಾರ್ದು, ಕೆಟ್ಟದನ್ನ ಮಾಡಬಾರ್ದು, ಕೆಟ್ಟ ದಾರಿಯ ಆಯ್ಕೆಯನ್ನ ಮಾಡ್ಕೊಳ್ಬಾರ್ದು, ಯಾರನ್ನೂ ಸಹ ನಿಂದನೆ ಅಪಹಾಸ್ಯ ಮಾಡಿ ಅವರ ಯೋಗ್ಯತೆಯನ್ನ ಅಳಿಬಾರ್ದು. ಯಾಕಂದ್ರೆ ಅವರವರ ಯೋಗ ಯೋಗ್ಯತೆಗಳು ಅವರ ಕರ್ಮಕ್ಕೆ ಅನುಸಾರವಾಗಿ ಅವರಿಗೆ ಸಿಕ್ಕಿರ್ತವೆ. ಹಾಗಾಗಿ ಅವರ ಕರ್ಮವನ್ನ ಆಡ್ಕೊಂಡು ನಾವು ತೂಗಿ ಅಳೆಯಲು ಶುರು ಮಾಡಿದಾಗ ಅವರ ಕರ್ಮದ ಬಹುಪಾಲು ಕರ್ಮವನ್ನ ನಾವು ಅನುಭವಿಸ್ತಾ ಇರ್ತಾರಲ್ವಾ, ಆ ಕರ್ಮದ ಬಹುಪಾಲು ಭಾಗವನ್ನ ನಾವು ತಗೊಳ್ಬೇಕಾಗತ್ತೆ. ಹಾಗಾಗಿ ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡಬಾರ್ದು, ಕೆಟ್ಟದನ್ನ ಬಯಸಬಾರ್ದು, ಕೆಟ್ಟ ದಾರಿಯನ್ನ ಆಯ್ಕೆ ಮಾಡ್ಕೊಳ್ಬಾರ್ದು ಅನ್ನೋದು ಇಲ್ಲಿ ಸಂಕ್ಷಿಪ್ತವಾಗಿ ಬಾಬಾರವರ ಉಪದೇಶವಾಗಿದೆ ಸ್ನೇಹಿತರೆ. ಈ ಸಣ್ಣ ಸಣ್ಣ ವಿಚಾರಗಳನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡು ನಡೀಲಿಕ್ಕೆ ಶುರು ಮಾಡಿದಾಗ ನಮ್ಮ ಜೀವನ ಒಂದೊಂದೇ ಹಂತದ ಒಳ್ಳೆಯ ಭವಿಷ್ಯದ ಮೆಟ್ಟಿಲನ್ನ ಏರ್ತಾ ಹೋಗುತ್ತೆ. ನಮ್ಮ ಭವಿಷ್ಯ ನಾವು ಬಯಸಿದ ರೀತಿಯಲ್ಲಿ ನಮಗೆ ಅತ್ಯುತ್ತಮವಾಗಿ ಸಿಗುತ್ತೆ ಸ್ನೇಹಿತರೆ. ನಾವು ಅನ್ಕೊಳ್ಬಹುದು ನಾವಷ್ಟೇ ಇಲ್ಲಿ ಕರ್ಮವನ್ನ ಮಾಡ್ತೀವಿ, ಅದಕ್ಕೆ ತಕ್ಕ ಹಾಗೆ ಪ್ರತಿಫಲವನ್ನ ಅನುಭವಿಸ್ತೀವಿ ಅಂತ ಹೇಳಿ. ನಾವು ಗುರುವನ್ನ ಆರಾಧನೆ ಮಾಡ್ತಾ ಇದೀವಿ, ಪೂಜಿಸ್ತಿದೀವಿ ಅಂದಾಗ ಆ ಗುರುವು ಕೂಡ ನಮ್ಮ ಬಹುಪಾಲು ಕರ್ಮವನ್ನ ಅವರು ಭೋಗಿಸ್ತಾರೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಭಗವಂತನು ಕೂಡ ಅನೇಕ ಜನ್ಮಗಳನ್ನ ತಾಳಿರೋದು, ಅವರು ಸಹ ಕಷ್ಟ ದುಃಖ ಸಮಸ್ಯೆಗಳನ್ನ ಎದುರಿಸಿರೋದು, ಅದಕ್ಕೆಲ್ಲ ಕಾರಣ ಅವರು ನಮ್ಮ ಮೇಲಿಟ್ಟಿರುವ ಪ್ರೀತಿ, ಅದಕ್ಕೆ ಕಾರಣ ಆಗಿದೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಅವರು ತಾವು ಜೀವನದಲ್ಲಿ ಯಾವುದೇ ರೀತಿ ತಪ್ಪನ್ನ ಮಾಡೋಲ್ಲ. ಭಗವಂತ ಯಾವುದೇ ಕಾರಣಕ್ಕೂ ಯಾವುದೇ ರೀತಿ ತಪ್ಪುಗಳನ್ನ ಮಾಡೋದಿಲ್ಲ. ನಾವು ಅವ್ರ ಮಕ್ಕಳಾಗಿದ್ದೀವಲ್ವಾ, ನಾವು ದಿನನಿತ್ಯ ಅವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತೀವಿ, ಭಗವಂತ ಒಳ್ಳೇದ್ ಮಾಡು, ನಾನು ಮಾಡಿದ ತಪ್ಪುಗಳನ್ನ ಕ್ಷಮಿಸು, ಎಂದಿಗೂ ಅಂತ ತಪ್ಪುಗಳನ್ನ ಮಾಡೋಲ್ಲ, ಜೀವನದಲ್ಲಿ ನಾನು ಒಳ್ಳೆ ದಾರಿಯಲ್ಲಿ ನಡೀತೀನಿ, ಒಳ್ಳೇದನ್ನೇ ಮಾಡ್ತೀನಿ ಅಂತ ಹೇಳಿ ನಾವು ಭಗವಂತನಲ್ಲಿ ಶರಣಾಗ್ತೀವಿ. ಬಾಬಾನಲ್ಲಿ ನಾವು ಈ ರೀತಿ ಶರಣಾದಾಗ ಏನಾಗುತ್ತೆ ಅಂದ್ರೆ ಅವರು ನಮ್ಮ ಪಾಪವನ್ನ ಅವ್ರ ಮೇಲೆ ಬರ್ಸ್ಕೊಳ್ತಾರೆ ಸ್ನೇಹಿತರೆ. ನಮ್ಗೆ ಎಲ್ಲಾ ರೀತಿಯಲ್ಲೂ ಅವ್ರು ಸಹಾಯ ಮಾಡ್ತಾರೆ. ಅದಕ್ಕೋಸ್ಕರನೇ ಅವರು ಈ ರೀತಿಯಾಗಿ ಈ ಕಲಿಯುಗದಲ್ಲಿ ಅವತಾರವನ್ನ ತಾಳೋದು ಸ್ನೇಹಿತರೆ. ಭಗವಂತನ ಪ್ರತಿಯೊಂದು ಅವತಾರವೂ ಇದಕ್ಕಾಗಿಯೇ ಆಗಿರುತ್ತೆ. ಭಗವಂತನೇ ಕಷ್ಟ ದುಃಖ ಎಲ್ಲವನ್ನ ಅನುಭವಿಸಿದಾನೆ ಅಂತ ಹೇಳಿ ನಾವು ಮಾತಾಡ್ಕೊಳ್ತೀವಲ್ವಾ, ಭಗವಂತ ಮಾಡಿದ ತಪ್ಪಿಗೋಸ್ಕರ ಅವನು ಕಷ್ಟ ದುಃಖಗಳನ್ನ ಅನುಭವಿಸ್ತಾ ಇರಲ್ಲ. ನಾವು ದಿನನಿತ್ಯ ಭಗವಂತನನ್ನು ನಂಬಿ ಪ್ರಾರ್ಥನೆಯನ್ನ ಮಾಡ್ತೀವಿ, ಭಗವಂತ ನನಗೆ ಒಳ್ಳೇದ್ ಮಾಡು, ಕಷ್ಟ ನಿವಾರಣೆ ಮಾಡು, ನನ್ನ ತಪ್ಪುಗಳನ್ನ ಕ್ಷಮಿಸು ಅಂತ ಹೇಳಿದಾಗ, ಮತ್ತೆ ಅವರ ತಪ್ಪುಗಳನ್ನ ನಾವು ಕ್ಷಮಿಸ್ತೀವಿ ಅಂದಾಗ ಅವರ ತಪ್ಪುಗಳ ಭಾರವನ್ನ ನಾವು ಭರಿಸಲೇಬೇಕು. ಯಾಕಂದ್ರೆ ವಿಧಿಯ ವಿಧಾನ ಇಲ್ಲಿ ಎಲ್ಲರಿಗೂ ಎಲ್ಲರಿಗೂ ಸಮಾನವಾಗಿದೆ, ಯಾರೂ ಕೂಡ ಅದರಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಭಗವಂತನೇ ವಿಧಿಯನ್ನ ಇಲ್ಲಿ ನಿಯಮಿಸಿದ್ರೂ ಕೂಡ ಆ ವಿಧಿ ಹೇಳುತ್ತೆ, ನಾನು ನನ್ನ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತೀನಿ, ಯಾಕಂದ್ರೆ ನಾನು ಆ ಕರ್ಮವನ್ನ ಮಾಡದೆ ನಾನು ಮತ್ತೊಂದು ಕರ್ಮಕ್ಕೆ ಗುರಿಯಾಗೋದಿಲ್ಲ. ಹಾಗಾಗಿ ನಿನ್ನ ಮಕ್ಕಳ ಮೇಲೆ ನಿನಗೆ ಪ್ರೀತಿ ಇದ್ರೆ ಆ ಕರ್ಮವನ್ನ ನೀನು ಭೋಗಿಸು, ಆದ್ರೆ ನಾನ್ ಮಾತ್ರ ನನ್ನ ವಿಧಾನವನ್ನ, ನನಗೆ ನೀನು ಕೊಟ್ಟ ಕೆಲಸವನ್ನ ಅಚ್ಚುಕಟ್ಟಾಗಿ ಪ್ರಾಮಾಣಿಕವಾಗಿ ಮಾಡೋದೇ ಸರಿ ಅಂತ ಹೇಳಿ ವಿಧಿ ಹೇಳ್ತಾರೆ ಭಗವಂತನಿಗೆ. ಹಾಗಾಗಿ ಭಗವಂತ ಇಲ್ಲಿ ಯಾವುದೇ ರೀತಿ ತಪ್ಪುಗಳನ್ನ ಮಾಡದೇ ಇದ್ರೂ ಕೂಡ ನಮ್ಮ ಮೇಲಿನ ಪ್ರೀತಿಗಾಗಿ ಅವರು ಆ ತಪ್ಪುಗಳನ್ನ ಬರ್ಸ್ಕೊಳ್ತಾರೆ. ಆಗ ಅವರು ಅನೇಕ ರೀತಿಯಲ್ಲಿ ಕಷ್ಟ ದುಃಖಗಳನ್ನ ಕರ್ಮದ ರೂಪದಲ್ಲಿ ಅನುಭವಿಸಲೇಬೇಕು. ಅದಕ್ಕೋಸ್ಕರನೇ ಇಲ್ಲಿ ಅನೇಕ ಅವತಾರಗಳಾಗಿದ್ದಾವೆ ಸ್ನೇಹಿತರೆ. ಈಗ ಒಂದೊಂದ್ಸಾರಿ ಅನ್ನಲ್ವಾ, ನಮ್ಮ ಮಕ್ಕಳಿಗೆ ಏನಾದ್ರೂ ತುಂಬಾ ಹುಷಾರಿಲ್ದಾಗ, ಅಯ್ಯೋ ದೇವ್ರೇ ನನ್ನ ಮಗನಿಗೆ ಹುಷಾರ್ ಮಾಡು, ನನಗೆ ಆ ಜ್ವರ ಕೊಡು, ನನಗೆ ಆ ಕಾಲು ನೋವು ಕೊಡು, ನನಗೆ ಏನಾದ್ರೂ ಆಗ್ಬೇಕಾಗಿತ್ತು, ನನ್ನ ಮಗುಗೆ ಆಗ್ಬಾರ್ದು ಅಂತೇಳಿ ನಾವು ಹೇಗೆ ತಂದೆ ತಾಯಿಯಾಗಿ ಬಯಸ್ತೀವೋ ಅದೇ ತರಹ ಭಗವಂತ ಕೂಡ ಆ ಭಗವಂತನ ಸೃಷ್ಟಿ ನಾವಾಗಿದೀವಲ್ವಾ, ಅವನ ಅಂಶ ನಾವು ಅಂದಮೇಲೆ ನಾವು ಏನೆಲ್ಲ ಪ್ರಾರ್ಥನೆಯನ್ನ ಮಾಡ್ಕೊಳ್ತೀವಲ್ವಾ, ನಾನು ತಿಳಿದೋ ತಿಳಿಯದೇನೋ ತಪ್ಪನ್ನ ಮಾಡ್ಬಿಟ್ಟಿದ್ದೀನಿ ಭಗವಂತ ಕ್ಷಮಿಸ್ಬಿಡು ಅಂತೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೀವಿ, ಬಾಬಾನ ಪಾದಗಳಿಗೆ ಶರಣಾಗಿದ್ವಿ ಅಂದಮೇಲೆ ಅವರು ನಮ್ಮ ಎಲ್ಲ ಪಾಪಗಳನ್ನ ಕ್ಷಮಿಸ್ತಾರೆ, ನಮ್ಮ ಎಲ್ಲ ಪಾಪಗಳನ್ನ ಪ್ರೀತಿಯಿಂದ ಅವರು ಭರಿಸ್ತಾರೆ. ಆಗ ಅದರ ಹೊರೆ, ಅದರ ಭಾರ ನಮಗೆ ಕಡಿಮೆ ಆಗತ್ತೆ, ನಮ್ಮ ಜೀವನ ಮತ್ತೆ ಒಂದು ಒಳ್ಳೆಯ ರೀತಿಯಲ್ಲಿ ಸಾಗ್ಲಿಕ್ಕೆ ಶುರುವಾಗತ್ತೆ. ಅಂದ್ರೆ ನಮ್ಮ ಸಂಪೂರ್ಣ ಪಾಪದ ಭಾರವನ್ನ ಬಾಬಾ ಹೊತ್ಕೊಂಡಿರ್ತಾರೆ ಸ್ನೇಹಿತರೆ. ಬಾಬಾರವರ 11 ವಚನಗಳಲ್ಲಿ ಇದು ಒಂದು ವಚನವಾಗಿದೆ. ನೀನು ಏನೇ ಪಾಪಕರ್ಮ ಮಾಡಿರು, ತಿಳಿದೋ ತಿಳಿಯದೆಯೋ ಏನೇ ಪಾಪಕರ್ಮ ಮಾಡಿರು, ಪಶ್ಚಾತ್ತಾಪ ಪಟ್ಟು ನನ್ನ ಪಾದಗಳಲ್ಲಿ ನೀನು ಶರಣಾದ್ರೆ ಅವುಗಳ ಭಾರವನ್ನ ನಾನು ಹೊರ್ತೀನಿ, ನೀನು ನಿಶ್ಚಿಂತೆಯಿಂದ ನಿನ್ನ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡು, ನಾನು ನಿನ್ನನ್ನು ಒಮ್ಮೆ ಕ್ಷಮಿಸ್ತೀನಿ ಅಂತಾನೆ ಬಾಬಾ ಎಲ್ಲರಿಗೂ ಹೇಳೋದು ಸ್ನೇಹಿತರೆ. ಅದೇ ತರಹ ಬಾಬಾನಲ್ಲಿ ಶರಣಾದವರು ಎಷ್ಟೋ ಜನ ಜೀವನದಲ್ಲಿ ಎಲ್ಲಾ ತಪ್ಪುಗಳನ್ನ ಬಾಬಾರವರಲ್ಲಿ ಶರಣಾಗಿಸಿ ತಾವು ಒಂದು ಒಳ್ಳೆಯ ಉತ್ತಮವಾದ ಜೀವನವನ್ನು ಪ್ರಾಮಾಣಿಕವಾಗಿ ನಡೆಸ್ತಾ ಇದ್ದಾರೆ. ಹಾಗೆ ಅವರ ಜೀವನದಲ್ಲಿ ಉನ್ನತಿ ಉದ್ಧಾರವನ್ನ ಕಾಣ್ತಾ ಇದ್ದಾರೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದ್ರೆ, ಕರ್ಮವನ್ನ ಯಾವ ರೀತಿ ಮಾಡಬೇಕು ಅನ್ನೋದು ನಿಮಗೆ ತಿಳಿದ್ರೆ, ಹಾಗೆ ನಾವು ದಿನನಿತ್ಯ ಯಾವ ರೀತಿ ಇರಬೇಕು, ಯಾವ ರೀತಿ ಕರ್ಮಗಳನ್ನ ಮಾಡಬೇಕು ಅನ್ನುವ ಅರಿವು ನಮಗೆ ಉಂಟಾದ ತಕ್ಷಣವೇ ನಮ್ಮ ಜೀವನ ಬೇರೊಂದು ರೀತಿಯಲ್ಲಿ ಬದಲಾಗ್ತಾ ಹೋಗುತ್ತೆ ಸ್ನೇಹಿತರೆ. ಅದೇ ನಮ್ಮ ಉತ್ತಮ ಭವಿಷ್ಯವಾಗಿ ನಮಗೆ ಸಿಗುತ್ತೆ.
ನಮ್ಮ ಒಳ್ಳೆಯ ಉದ್ದೇಶದ ಕರ್ಮವೇ ನಮ್ಮ ಭವಿಷ್ಯವಾಗಿರುತ್ತೆ ಅನ್ನುವ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.